Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನಿದು ಗುರುವಾರ ಮತ್ತು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಮಾಮೂಲಿಯಾಗಿ ಗುರುವಾರ ಅಂದರೆ ನನಗೆ ಮನೇಲಿ ಪೂಜೆ ಇರುತ್ತೆ ಮತ್ತು ರಾಯರ ಮಠಕ್ಕೂ ಹೋಗಿ ಬರೋದಿರುತ್ತೆ. ಮನೇಲಿ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಎಲ್ಲ ಕೆಲಸನೂ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನು ವೀಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣವೇ ಆಚೆ ಎಲ್ಲ ಕಸ ಗುಡಿಸಿ, ಮನೆಯೆಲ್ಲ ಕಸ ಗುಡಿಸಿ ಒರೆಸ್ಕೊಂಡು, ಆಚೆ ಎಲ್ಲ ನೀರಾಕಿ ತೊಳೆದು, ರಂಗೋಲಿ ಬಿಡಿಸಿ ಎಲ್ಲನೂ ಮಾಡಿಕೊಂಡೆ. ನೀರಿಟ್ಕೊಂಡು ಸ್ನಾನ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಇನ್ನಿವಾಗ ದೇವ್ರಿಗೆ ರೆಡಿ ಮಾಡ್ಕೊತಾ ಇರೋದು. ಪೂಜೆ ಐಟಮ್ಸ್ ಎಲ್ಲ ಏನು ತೊಳೆಯೋ ಕೆಲಸ ಇಲ್ಲ, ಯಾಕಂದರೆ ಹಬ್ಬದಲ್ಲಷ್ಟೇ ತೊಳೆದಿದ್ದೆ ಅಲ್ಲ. ಈಗ ಬರೀ ಧೂಳೆಲ್ಲ ತಕ್ಕೊಳ್ಳೋದು, ದೇವ್ರಿಗೆ ಹೂವು ಹಾಕೋದು, ಒಣಗಿರೋ ಹೂವೆಲ್ಲ ತೆಗೆದ್ಬಿಟ್ಟು ಅಷ್ಟು ಮಾತ್ರ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚೋದು ಅಷ್ಟೇನೆ. ಇನ್ನು ದೇವರಿಗೆ ದೀಪ ಕೂಡ ಹಚ್ಬಿಟ್ಟು ರಾಯರ ಮಠಕ್ಕೂ ಕೂಡ ಹೋಗಿ ಬಂದ್ವಿ.
ಇನ್ನು ರಾಯರ ಮಠಕ್ಕೂ ಹೋಗಿ ಬಂದಾದಮೇಲೆ ತಿಂಡಿ ತಿಂಡಿನ ಮುಂಚೆನೇ ಮಾಡಿಟ್ಬಿಟ್ಟೆ ಹೋಗಿದ್ವಿ. ಟೊಮೆಟೊ ಬಾತ್ನ ಮಾಡಿದರು ನಮ್ಮಮ್ಮ. ಈ ಟೊಮೆಟೊ ಬಾತ್ ರೆಸಿಪಿನ ನಾನು ಮುಂಚೆನೇ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ, ಹಳ್ಳಿ ಸ್ಟೈಲಲ್ಲಿ ಮಾಡೋದು ಹೆಂಗೆ ಅಂತನ್ಬಿಟ್ಟು. ನಿಜವಾಗ್ಲೂ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಅದರಲ್ಲೂ ಈ ಮಳೆ ಬರ್ತಾ ಇರೋ ಟೈಮಲ್ಲಿ ಅಥವಾ ಥಂಡಿ ಇರೋ ಟೈಮಲ್ಲಿ ತಂಪಾಗಿರುತ್ತೆ ಅಲ್ಲ ವಾತಾವರಣ, ಅವಾಗ ಏನಾದರೂ ಖಾರ ಖಾರವಾಗಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು ಅಂದಾಗ ಈ ಥರ ಟೊಮೆಟೊ ಬಾತನ್ನು ಮಾಡಿಕೊಂಡ್ರೆ ಖಾರ ಖಾರವಾಗಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಟೇಸ್ಟು. ಇನ್ನು ನಾನು ಕೂಡ ತಿಂಡಿ ಹಾಕ್ಕೊಂಬಂದೆ ತಿನ್ನೋಣ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಅದು ಖಾರ, ಉಪ್ಪು, ಹುಳಿ ಎಲ್ಲ ಒಂಥರ ಸ್ವಲ್ಪ ಜಾಸ್ತಿನೇ ಹಾಕಿದರು. ಆಚೆ ಬೇರೆ ವಾತಾವರಣ ಸಿಕ್ಕಾಪಟ್ಟೆ ತಂಪಾಗಿತ್ತು, ಹನಿ ಆಗ್ತಾಯಿತ್ತು ಅವಾಗವಾಗ. ಆ ಇದರಲ್ಲಿ ಈ ಥರ ಖಾರ ಖಾರವಾಗಿ ತಿಂತಾ ಇದ್ದರೆ ಅದೊಂಥರ ಮಜಾ ಅನ್ನಿಸ್ತಾ ಇರುತ್ತೆ. ನಿಜವಾಗ್ಲೂ ಸಖತ್ತಾಗಿತ್ತು ಟೊಮೆಟೊ ರೈಸು. ಇನ್ನು ಟೊಮೆಟೊ ಬಾತ್ ಅಂದರೆ ತಿಂಡಿ ಕೂಡ ತಿನ್ಕೊಂಡಿದ್ದು ಆಯಿತು. ತಿಂಡಿ ತಿಂದಾದಮೇಲೆ ಸ್ವಲ್ಪ ಹೊತ್ತು ಬೇರೆ ಕೆಲಸ ಇತ್ತು, ಮಾಡಿಕೊಂಡೆ. ಆಮೇಲೆ ನನಗೆ ಸ್ವಲ್ಪ ಕೆಲಸ ಕೂಡ ಇತ್ತು, ಅಂದರೆ ಜಿಗ್ಜಾಗ್ ಮಾಡೋ ಕೆಲಸ ಅದು ಕೂಡ ಇತ್ತು. ಸೀರೆಗಳು ಸ್ವಲ್ಪ ಅಂಗಡಿಯಿಂದ ಕೊಟ್ಟಿದ್ದರು, ಅದನ್ನು ಕೂಡ ಕೆಲಸ ಮಾಡಿಕೊಂಡೆ. ಇನ್ನು ಬಟ್ಟೆ ಹೊಲಿಯೋ ಕೆಲಸನೂ ಮುಗಿಸ್ಕೊಂಡೆ, ಅದನ್ನು ಕೂಡ ಕೊಟ್ಬಿಟ್ಟು ಬಂದೆ. ಆಮೇಲೆ ಇನ್ನೇನು ಕೆಲಸ ಇರಲಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ಇದ್ದೆ. ಸಂಜೆಗೆ ನಾನು ಇದು ಏನಂತಾರೆ ಸಿಹಿ ಗೆಣಸು ಅದನ್ನು ಬೇಯಿಸೋದಕ್ಕೆ ಇಟ್ಟಿದ್ದೆ. ಒಂದೇ ಒಂದಿತ್ತು, ಮನೆ ತರಕಾರಿ ತೊಗೊಂಬರಕ್ಕೆ ಹೋದಾಗ ತೊಗೊಂಬಂದಿದ್ದೆ, ಮಾಡೇ ಇರಲಿಲ್ಲ ಅದನ್ನು. ಅದಕ್ಕೆ ಅದನ್ನು ಬೇಯಿಸೋಕ್ಕಿಟ್ಟಿದ್ದೆ. ಸರಿ, ಬೇಯಿಸ್ತಾ ಇದ್ದೆ ಅಲ್ವಾ, ಅದನ್ನೇ ಏನಾದರೂ ರೆಸಿಪಿ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಬೇಯಿಸಿರೋದ್ರಲ್ಲಿ ಒಂದು ಪೀಸ್ನ ಎತ್ತಿಟ್ಕೊಂಡೆ. ಏನು ಮಾಡ್ತಾಯಿದ್ದೀನಿ ಅದರಲ್ಲಿ ಅಂದರೆ ಸ್ವೀಟ್ ಪೊಟ್ಯಾಟೊ ಹಾಕ್ಬಿಟ್ಟು ಪರಾಟ ಮಾಡ್ತಾ ಇರೋದು. ಚೆನ್ನಾಗಿರುತ್ತೆ ಟೇಸ್ಟು, ಪರಾಟ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಯಾವ ಥರ ಮಾಡೋದು ಅಂತ ರೆಸಿಪಿನ ಶೇರ್ ಮಾಡ್ಕೊತೀನಿ, ನೀವು ಕೂಡ ಟ್ರೈ ಮಾಡಿ ನೋಡಿ. ಒಂದು ಪೀಸ್ನ ಎತ್ತಿಟ್ಕೊಂಡೆ, ಇನ್ನು ಎರಡು ಪೀಸ್ನ ತಿನ್ಕೊಂಡ್ವಿ. ತಿನ್ಕೊಂಡು ಒಂದು ಪೀಸ್ನ ಏನು ತುರಿದು ಇಟ್ಕೊಂಡೆ ನಾನು. ಪರೋಟ ಮಾಡೋದಕ್ಕೆ ಏನೇನು ಬೇಕು ಅದನ್ನೆಲ್ಲನೂ ರೆಡಿ ಮಾಡಿಕೊಂಡೆ. ಏನೂ ಇಲ್ಲ, ಸಿಂಪಲ್ಲಾಗೇನೆ ನಾನು ತೆಗೆದಿಟ್ಕೊಂಡಿದ್ದು ಒಂದು ಗೆಣಸೇನಿತ್ತು ಅದನ್ನು ತುರಿದಿಟ್ಕೊಂಡಿದ್ದೀನಿ ಬೇಯಿಸಿರೋದನ್ನು. ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಜೊತೆಯಲ್ಲಿ ನಾವು ಚಪಾತಿ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಕಪ್ ಅಷ್ಟು ನಾನು ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಆ ಗೋಧಿ ಹಿಟ್ಟಿಗೆ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಆಮೇಲೆ ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊತೀನಿ, ಒಂದು ಕಾಲು ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊತೀನಿ. ಆಮೇಲೆ ನಾನು ತುರಿದಿಟ್ಕೊಂಡಿರೋ ಕ್ಯಾರೆಟು, ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಗೆಣಸು ಎಲ್ಲನೂ ಹಾಕ್ಕೊತೀನಿ. ಗೆಣಸನ್ನ ಕೈಯಲ್ಲೇ ಬೇಕಾದ್ರೂ ಸ್ಮ್ಯಾಶ್ ಮಾಡಿ ಹಾಕ್ಕೊಬೋದು. ತುರ್ಕೊಂಡ್ರೆ ಅದು ಚೆನ್ನಾಗಿ ಅಂದರೆ ಗೆಡ್ಡೆ ಗೆಡ್ಡೆ ಥರ ಇರಲ್ಲ, ನಾವು ಚಪಾತಿ ಒಸೆಯೋವಾಗ ನಮಗೆ ಅದು ಸಿಗಲ್ಲ ಅಡ್ಡ ಅಂತ ಅಂದ್ಬಿಟ್ಟು ಆ ಥರ ತುರಿದ್ಬಿಟ್ಟು ಹಾಕ್ಕೊಳ್ಳೋದು ಚೆನ್ನಾಗಿರತ್ತೆ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಅಂತ. ಹಾಕ್ಕೊಂಡು ಒಂದ್ಸರಿ ಕೈಯಲ್ಲಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಬೇಕಾಗತ್ತೆ, ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆಗೋ ಥರ. ಆಮೇಲೆ ನಾವು ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಬೇಕು, ಯಾಕಂದರೆ ಗೆಣಸು ಬೇಯಿಸಿರೋದು ಅದು ಸ್ವಲ್ಪ ಮೆತ್ತಗೆ ಇರುತ್ತೆ ಅಲ್ಲ, ಹಾಗಾಗಿ ಫಸ್ಟ್ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಆಮೇಲೆ ನಮಗೆ ಗೊತ್ತಾಗತ್ತೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕಲಿಸ್ಕೊಬೋದು ಅಂತ. ಒಂದೇ ಸರಿ ಹಾಕ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ, ಆಮೇಲೆ ಚಪಾತಿ ಒಸಿಯಕ್ಕೆ ಬರಲ್ಲ, ತುಂಬಾ ತೆಳುವಾಗ್ಬಿಡುತ್ತೆ. ಅದಕ್ಕೆ ನಾನು ಈ ಥರ ಫಸ್ಟ್ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ನಾನು ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಈ ಥರ ಚೆನ್ನಾಗಿ ಮಿದ್ದಿ ಕಲಿಸ್ಕೊಬೇಕಾಗತ್ತೆ ಚಪಾತಿ ಹಿಟ್ಟನ್ನ. ಈ ಥರ ಕಲಸಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಎಣ್ಣೆನೂ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಚಪಾತಿ ಹಿಟ್ಟಿಗೆ ಚಪಾತಿನ ಅದು ನೆನೆಯೋದಕ್ಕೆ ಬಿಡಬೇಕು. ಪರಾಟ ಹಿಟ್ಟನ್ನ ಸ್ವಲ್ಪ ಹೊತ್ತು ಚೆನ್ನಾಗಿ ನೆನೆಸ್ಬೇಕಾಗತ್ತೆ. ಚೆನ್ನಾಗಿ ನೆನೆಸಾದ್ಮೇಲೆ ಒಂದು ಒನ್ ಅವರೇ ಬಿಟ್ಬಿಟ್ಟಿದ್ದೆ ನಾನು. ಆಮೇಲೆ ಅದನ್ನು ಎಲ್ಲನೂ ಹೊಸದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಚಪಾತಿಗಳನ್ನ, ಪರಾಟನ. ಆಮೇಲೆ ತವಾ ಇಟ್ಕೊಂಡು ತವಾನ ಕಾಯೋದಕ್ಕೆ ಇಟ್ಟಿದ್ದೀನಿ. ತವಾ ಮೇಲೆ ಎಣ್ಣೆ ಹಾಕ್ಕೊತಾ ಇದ್ದೀನಿ ಸ್ವಲ್ಪ, ಯಾಕಂದರೆ ಅದು ತೊಳೆದು ಇಟ್ಟಿದ್ನಲ್ಲ, ಹಾಗಾಗಿ ಅದು ಡ್ರೈ ಡ್ರೈ ಆಗಿ ಕಾಣಿಸ್ತಾ ಇರುತ್ತೆ. ಚಪಾತಿ ಹಾಕಿದ ತಕ್ಷಣ ಅಂಟ್ಕೊಂಬಿಡುತ್ತೆ. ಅದಕ್ಕೇನೆ ಒಂದ್ಸರಿ ನೀ ಎಣ್ಣೆ ಹಾಕಿ ಚೆನ್ನಾಗಿ ಎಣ್ಣೆನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಮಾಮೂಲಿ ಚಪಾತಿನ ಬೇಯಿಸ್ಕೊಳ್ಳೋದು ಅಷ್ಟೇನೆ. ಪರಾಟನ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಈ ಥರ ಯಾರಾದರೂ ಮಾಡಿಲ್ಲ ಅನ್ನೋದಾದರೆ ಇದೇ ಥರ ಸೇಮು ಆಲೂ ಪರಾಟನೂ ಮಾಡೋದು. ನಾನು ಇದೇ ಥರ ಮಾಡ್ತೀನಿ. ಇನ್ನೂ ಒಂಥರ ಸ್ಟಫಿಂಗ್ ಹಾಕಿ ಕೂಡ ಮಾಡ್ತೀನಿ ನಾನು ಆಲೂ ಪರಾಟನ. ಈ ಥರ ಕೂಡ ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಟೇಸ್ಟು ಏನು ಸ್ವೀಟ್ ಪೊಟ್ಯಾಟೊ ಸ್ವೀಟ್ ಆಗಿರೋದು ಬರಲ್ಲ, ಯಾಕಂದರೆ ಖಾರದ ಪುಡಿ ಹಾಕಿರ್ತೀನಿ ಅಲ್ಲ, ಹಂಗಾಗಿ ಆ ಸ್ವೀಟ್ ಅನ್ನೋದು ಅಷ್ಟು ಗೊತ್ತಾಗಲ್ಲ ನಮಗೆ, ಕಮ್ಮಿನೇ ಗೊತ್ತಾಗುತ್ತೆ. ತಿನ್ನೋದಕ್ಕೂ ಕೂಡ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿಲ್ಲ ಅನ್ನೋದಾದರೆ ಟ್ರೈ ಮಾಡಿ ನೋಡಿ. ಎಲ್ಲನೂ ಇದರಲ್ಲೇ ಹಾಕಿರೋದ್ರಿಂದ, ಅಂದರೆ ಉಪ್ಪು ಖಾರ ಎಲ್ಲ ಇರೋದ್ರಿಂದ ಇದಕ್ಕೆ ಎಕ್ಸ್ಟ್ರಾ ಏನು ಸಾರು ಚಟ್ನಿ ಬೇಕು ಅನ್ನೋದೇನಿಲ್ಲ. ಮೊಸರಿದ್ರೆ ಇನ್ನೂ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾನಿತ್ತು ಮೊಸರು, ಹಾಗಾಗಿ ಇವತ್ತು ಮೊಸರನ್ನು ಇಟ್ಟಿದ್ದೀನಿ, ಸ್ವಲ್ಪ ಸಾಂಬಾರು ಕೂಡ ಇತ್ತು ಅಂತ ಅದನ್ನು ಕೂಡ ತಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಎಲ್ಲ ಚಪಾತಿನೂ ಬೇಯಿಸ್ಕೊಂಡಾದ್ಮೇಲೆ ಈ ಥರ ಇತ್ತು. ಮೊಸರು ಜೊತೆ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ ಕಾಂಬಿನೇಷನ್ನು, ಟ್ರೈ ಮಾಡಿ ನೋಡಿ. ಇನ್ನು ಊಟ ಕೂಡ ಮುಗಿಸ್ಕೊಂಡಿದ್ದಾಯಿತು. ಊಟ ಆದಮೇಲೆ ನಾನು ಮೊನ್ನೆ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಮೆಹಂದಿ ತಗೊಂಬಂದಿದ್ದೆ, ಹಾಕ್ಕೊಂಡೇ ಇರಲಿಲ್ಲ ಅದನ್ನು. ಮ ಹಂಗೆ ಅಂದರೆ ಕೆಲಸ ಮಾಡೋ ಇದರಲ್ಲಿ ಮರ್ತೇ ಹೋಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ, ಟೈಮ್ ಇರಲಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಇವತ್ತು ಸರಿ ಹೆಂಗಿದ್ರು ಇವಾಗೇನು ಕೆಲಸ ಎಲ್ಲ ಫ್ರೀಯಾಗಿದ್ದೀನಿ ಎಲ್ಲ ಅಂದ್ಬಿಟ್ಟು ಹಾಕ್ಕೊಂಬಿಡೋಣ ಅಂತ ಕುತ್ಕೊಂಡೆ. ಅದನ್ನು ಹಾಕಿ ಮುಗಿಸೋಷ್ಟೊತ್ತಿಗೆ ನನಗೊಂದು ಅರ್ಧ ಗಂಟೆ ಟೈಮ್ ಆಯಿತು. ಅಷ್ಟು ಡಿಸೈನ್ ಎಲ್ಲ ನನಗೇನು ಬರಲ್ಲ ಮೆಹಂದಿ ಡಿಸೈನ್ಗಳು, ಆದರೂ ಹಾಕೋ ಕುತ್ಕೊಂಡಾಗ ನನಗೆ ಹಾಗೆ ಏನು ತಲೆಗೆ ಹೊಳೆಯುತ್ತೆ ಅಲ್ಲ ಹಂಗೆ ಹಂಗೆ ಒಂದೆರಡು ಡಿಸೈನ್ಗಳನ್ನ ಬಿಡಿಸ್ಬಿಡ್ತೀನಿ, ಹೆಂಗೆ ತಲೆಗೆ ಬರುತ್ತೆ ಆ ಥರ ಬಿಡಿಸ್ಬಿಡ್ತೀನಿ. ಇವತ್ತು ಈ ಥರ ಕುತ್ಕೊಂಡಿದ ತಕ್ಷಣ ಏನೋ ಒಂದು ಐಡಿಯಾ ಬಂತು, ಹಾಗೆ ಈ ಥರ ಒಂದು ಡಿಸೈನ್ ಮಾಡಿಬಿಟ್ಟೆ. ಹೆಂಗಿದೆ ಈ ಡಿಸೈನು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಸಿಂಪಲಾಗಿ ಒಂದು ಡಿಸೈನ ಬಿಡಿಸ್ಕೊಂಡಿದ್ದೀನಿ. ಅದು ಹಾಕ್ತಾ ಹಾಕ್ತಾ ಹಂಗೆ ಒಂದು ಯೋಚನೆ ಬಂತು, ಹೆಂಗೆ ಹೆಂಗೆ ಯೋಚನೆ ಬಂತು ಹಂಗಂಗೆ ಬಿಡಿಸ್ಬಿಟ್ಟಿದ್ದೀನಿ ಡಿಸೈನ್ನ. ನಿದ್ದೆ ಬೇರೆ ಬರ್ತಾ ಇತ್ತು. ಹಾಕಿ ಮುಗಿಸೋಷ್ಟೊತ್ತಿಗೆ ಒಂದು ಅರ್ಧ ಗಂಟೆ ಅಂದರೆ ಒಂದು ಹತ್ತುವರೆ ಟೈಮ್ ಆಗಿತ್ತು. ಅಲ್ಲಿ ತನಕ ಕುತ್ಕೊಂಡು ಹಾಕಿದೆ. ಹತ್ತುವರೆ ಹತ್ತು ಮುಕ್ಕಾಲೇ ಆಗೋಗಿತ್ತು ಟೈಮು. ಹಾಕ್ಕೊಂಡಿದ್ದೀನಿ. ಹೆಂಗಿದೆ ಡಿಸೈನು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಓಕೆನಾ?
ಇನ್ನು ಫೈನಲ್ ಆಗಿ ಡಿಸೈನು ಈ ಥರ ಕಾಣಿಸ್ತಾ ಇತ್ತು. ಹಾಗೂ ಹಿಂಗೋ ಹೆಂಗೋ ನನಗೆ ಬಂದಂಗೆ ಹಾಕ್ಕೊಂಡು ಮುಗಿಸಿದ್ದೀನಿ. ಹೆಂಗಿದೆ ಅಂತ ಡಿಸೈನ್ನ ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನಿದು ಶುಕ್ರವಾರ ಬೆಳಗ್ಗೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಿದೆ. ಕೈ ತೊಳೆದಾದ್ಮೇಲೆ ಈ ಥರ ಕಾಣಿಸ್ತಾ ಇತ್ತು, ಚೆನ್ನಾಗೇ ಬಂದಿತ್ತು. ಇನ್ನೂ ಸ್ವಲ್ಪ ಅಂದರೆ ಸ್ವಲ್ಪ ಹೊತ್ತಾದಮೇಲೆ ಕಲರ್ ಜಾಸ್ತಿ ಆಗುತ್ತೆ. ಇದು ತೊಳೆದಿದ ತಕ್ಷಣ ಈ ಥರ ಕಾಣಿಸ್ತಾ ಇರುತ್ತೆ. ಇನ್ನು ತಿಂಡಿಗೆ ಅಂತ ಅಂದ್ಬಿಟ್ಟು ಇವತ್ತು ಒಂದು ಸ್ಪೆಷಲಾಗಿ ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ. ಅದು ಕೂಡ ಸ್ಪೆಷಲೇನೆ. ಇದು ಕೂಡ ಯಾವತ್ತೂ ಯಾರು ಟ್ರೈ ಮಾಡಿರ್ತೀರೋ ಇಲ್ವೋ ನನಗೆ ಗೊತ್ತಿಲ್ಲ. ಎಲೆಕೋಸು ಹಾಕ್ಬಿಟ್ಟು ನಾನು ಉಪ್ಪಿಟ್ಟನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ತನಕ ಯಾರಾದರೂ ಮಾಡಿದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ನಾನಂತೂ ಇವತ್ತೇ ಫಸ್ಟು ಟ್ರೈ ಮಾಡ್ತಾ ಇರೋದು. ಎಲೆಕೋಸು ಹಾಕ್ಬಿಟ್ಟು ಹೆಂಗಿರುತ್ತೆ ಟೇಸ್ಟು ಗೊತ್ತಿರಲಿಲ್ಲ ನನಗೂ ಕೂಡ. ಟ್ರೈ ಮಾಡಿದ್ದೀನಿ. ಆಮೇಲೆ ತಿಂದ ಮೇಲೆ ಗೊತ್ತಾಯಿತು ನನಗೆ ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ ಟೇಸ್ಟು ಅಂತ. ಅದಕ್ಕೆ ಎಲೆಕೋಸನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕ್ಯಾರೆಟ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಎಲ್ಲನೂ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ಒಂದು ಕಪ್ಪಷ್ಟು ರವೆನ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ರವೆನ ನಾನು ಡ್ರೈಯಾಗೆ ಹುರಿಯೋದು, ಬನ್ಸಿ ರವೆ ಇದು. ಎಣ್ಣೆ ಹಾಕಿ ಎಲ್ಲ ಹುರಿಯಲ್ಲ ನಾನು, ಡ್ರೈಯಾಗಿ ಹುರ್ಕೊತೀನಿ. ಡ್ರೈಯಾಗಿ ಅಂದರೆ ರವೆನ ಹುರಿದಾದ್ಮೇಲೆ ಅದನ್ನು ಸೈಡಿಗೆ ತೆಗೆದಿಟ್ಕೊಂಬಿಟ್ಟು ಅದೇ ಬಾಣಲಿಗೆ ಒಂದು ನಾಲ್ಕು ಐದು ಸ್ಪೂನಷ್ಟು ಎಣ್ಣೆ ಅಂತ ಅಂದ್ಕೊಳ್ಳಿ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಉಪ್ಪಿಟ್ಟು ಚೆನ್ನಾಗಿರುತ್ತೆ. ಉಪ್ಪಿಟ್ಟಿಗೆ ಯಾವತ್ತೂ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಆವಾಗಲೇ ಅದು ಟೇಸ್ಟು. ಇನ್ನು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಕಡಲೆಬೇಳೆ ಹಾಕ್ಕೊತೀನಿ. ಕಡಲೆಬೇಳೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಕಡಲೆಬೇಳೆ ಚೆನ್ನಾಗಿ ಫ್ರೈ ಆದ ಆದಮೇಲೆ ಫಸ್ಟು ಹಸಿಮೆಣ್ಸಿನ್ಕಾಯಿ ಕರಿಬೇವು ಹಾಕ್ಕೊತೀನಿ. ಹಸಿಮೆಣ್ಸಿನ್ಕಾಯಿನ ಫಸ್ಟೇ ಎಣ್ಣೆಗೆ ಹಾಕಿದ್ರೆ ಅದೊಂಥರ ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ, ಉಪ್ಪಿಟ್ಟಲ್ಲಿ ಚೆನ್ನಾಗಿರುತ್ತೆ. ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ಫಸ್ಟ್ ಹಾಕೋದು. ಹಾಕ್ಕೊಂಡು ಏನು ಕರಿಬೇವು ಕೂಡ ಹಾಕ್ಕೊಂಡು ಆಮೇಲೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಹಾಕ್ಕೊಂಡು ಈರುಳ್ಳಿನ ಒಂದು ಅರ್ಧ ಭಾಗ, ತುಂಬ ಅಲ್ಲ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು. ಸ್ವಲ್ಪ ಈರುಳ್ಳಿನ ಫ್ರೈ ಮಾಡ್ಕೊಂಬಿಟ್ಟು ಆಮೇಲೆ ಅದ್ರ ಜೊತೆಲೇ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾರೆಟು ಮತ್ತು ಎಲೆಕೋಸು ಎರಡನ್ನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕಾಗತ್ತೆ. ಈರುಳ್ಳಿ ಫಸ್ಟೇ ಫ್ರೈ ಆಗಿಬಿಟ್ರೆ ತುಂಬ ಫ್ರೈ ಆಗಿಬಿಡುತ್ತೆ. ಕ್ಯಾರೆಟು ಮತ್ತು ಏನು ಎಲೆಕೋಸು ನಿಧಾನ ಆಗುತ್ತೆ ಫ್ರೈ ಆಗೋದು. ಹಾಗಾಗಿ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದಂಗೆ ಹಾಕ್ಕೊಬೇಕಾಗತ್ತೆ. ಸ್ವಲ್ಪ ಶುಂಠಿ ಕೂಡ ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ ಇವಾಗ. ಚೆನ್ನಾಗಿರುತ್ತೆ ಟೇಸ್ಟು. ಹಾಕ್ಕೊಂಡು ಎಲ್ಲನೂ ತರಕಾರಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡಿದ್ದೀನಿ. ಎಲೆಕೋಸು ಹಾಕಿ ಉಪ್ಪಿಟ್ಟನ್ನ ನಾನು ಅದೇನೋ ಗೊತ್ತಿಲ್ಲ, ಎಲೆಕೋಸನ್ನ ತಗೊಂಬಂದಾಗಿಂದ ಅದು ಖಾಲಿನೇ ಆಗ್ತಿರ್ಲಿಲ್ಲಲ್ಲ. ಏನೇನು ರೆಸಿಪಿ ಟ್ರೈ ಮಾಡಬೇಕೋ ಎಲ್ಲನೂ ಟ್ರೈ ಮಾಡಿಬಿಡ್ತಾ ಇದ್ದೀನಿ ಎಲೆಕೋಸಲ್ಲಿ ನಾನು. ಒಂದೊಂದು ಸತಿಗೆ ಒಂದೊಂದು ಐಡಿಯಾ ಮಾಡಿಕೊಂಡು ಉಪ್ಪಿಟ್ಟಿಗೆ ಹಾಕಿದ್ರೆ ಹೆಂಗಿರುತ್ತೆ ನೋಡೋಣ ಇವತ್ತು ಅಂತ ಅಂದ್ಬಿಟ್ಟು ಟ್ರೈ ಮಾಡಿದೆ. ನಿಜ ಹೇಳ್ತೀನಿ, ಟೇಸ್ಟು ಸಖತ್ತಾಗಿತ್ತು. ಎಲೆಕೋಸು ಹಾಕಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅದೆಲ್ಲ ತಿನ್ನೋವಾಗ ಬರೀ ಈರುಳ್ಳಿನೇನಾ ಅನ್ನೋ ಥರ ಕಾಣಿಸ್ತಾ ಇರುತ್ತೆ, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ಇನ್ನು ಹಾಕ್ಕೊಂಡು ಅಂದರೆ ಇದನ್ನು ತರಕಾರಿನ ಹಾಕಾದ್ಮೇಲೆ ಚೆನ್ನಾಗಿ ಎಣ್ಣೆನಲ್ಲೇ ಫ್ರೈ ಮಾಡ್ಕೊಬೇಕು. ಕ್ಯಾಪ್ಸಿ ಸಾರಿ ಏನು ಎಲೆಕೋಸು ಮತ್ತು ಕ್ಯಾರೆಟ್ನ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಎಣ್ಣೆಯಲ್ಲಿ. ಆಮೇಲೆ ಅದಕ್ಕೆ ಒಂದು ಒಂದೂವರೆ ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಉಪ್ಪಿಟ್ಟು ಸ್ವಲ್ಪ ಸಾಫ್ಟಾಗಿ ಚೆನ್ನಾಗಿ ಬರಲಿ ಮೆತ್ತ ಮೆತ್ತಗೆ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ನೀರನ್ನ ಜಾಸ್ತಿ ಹಾಕಿದ್ದೀನಿ. ನೀರು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಕೂಡ ಹಾಕಿಬಿಟ್ಟು ನಾನು ಅದನ್ನು ಕುದಿಯೋದಕ್ಕೆ ಬಿಡ್ತೀನಿ ಮುಚ್ಚಿಟ್ಬಿಟ್ಟು. ಅದು ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದೀತಾ ಇರೋವಾಗ ರವೆ ಹಾಕಬೇಕಾಗತ್ತೆ. ಅದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಬೇಕು. ನಾನು ನೋಡಿ ಇದನ್ನೇ ಏನು ಚಾಪರ್ ಬೋರ್ಡ್ನ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಹಾಕ್ಬಿಟ್ಟು ರವೆನ ಹಾಕ್ಕೊಂಡು ಕುದೀತಾ ಇರೋವಾಗ ರವೆನ ಹಾಕಿ ಉರಿ ಕಮ್ಮಿ ಮಾಡಿಬಿಟ್ಟು ಮುಚ್ಚಿಟ್ಬಿಟ್ಟು ಬೇಯಿಸ್ಬೇಕಾಗತ್ತೆ. ಬನ್ಸಿ ರವೆ ಅಲ್ವಾ, ಹಾಗಾಗಿ ಜೋರಾಗಿಟ್ಟರೆ ಅದು ಬೇಗ ನೀರೆಲ್ಲ ಡ್ರೈ ಆಗಿಬಿಡುತ್ತೆ, ರವೆ ಬೇಯಲ್ಲ. ಸಣ್ಣ ಊರಿನಲ್ಲಿಟ್ಟರೆ ಈ ಥರ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಅದಕ್ಕೆ ನಾನು ಸಣ್ಣ ಊರಿನಲ್ಲಿ ಇಟ್ಬಿಟ್ಟು ಮುಚ್ಚಿಟ್ಟು ಬೇಯಿಸ್ಕೊಳ್ಳೋದು. ಈ ಥರ ಆಗುತ್ತೆ. ಇಷ್ಟು ಮಾತ್ರ ಬೆಂದರೆ ಸಾಕು. ಅಂದರೆ ಬಿಸಿ ಹಾಗೆ ತಿನ್ನೋದಕ್ಕಿಂತ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ರೆ ಅದು ಚೆನ್ನಾಗಿ ಅರಳ್ಕೊಳ್ಳುತ್ತೆ ರವೆ ಎಲ್ಲನೂ. ಆವಾಗ ತಿನ್ನೋದಕ್ಕೆ ಅದು ಟೇಸ್ಟು ಸಕ್ಕತ್ತಾಗಿ ಅನಿಸುತ್ತೆ. ಹಂಗಾಗಿ ಸ್ವಲ್ಪ ಹೊತ್ತು ಮುಚ್ಚಿ ಇಟ್ಬಿಟ್ಟೆ, ಆಮೇಲೆ ತಿಂತಾ ಇರೋದು. ನಿಜ ಟೇಸ್ಟು ಸಕ್ಕತ್ತಾಗಿತ್ತು. ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ನೋಡಿ. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇನೆ. ಈ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಎರಡೂ ರೆಸಿಪಿಗಳು ಟ್ರೈ ಮಾಡಿ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನಿಜವಾಗ್ಲೂ ಎರಡೂ ಕೂಡ ಸೂಪರ್ ಟೇಸ್ಟ್ ಆಗಿತ್ತು. ನೀವು ಟ್ರೈ ಮಾಡಿಲ್ಲ ಅಂದರೆ ಟ್ರೈ ಮಾಡಿ ಹೆಂಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟು ವ್ಲಾಗು ಇನ್ನೂ ಏನಾದರೂ ಡಿಫ್ರೆಂಟಾಗಿ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
Thank you so much. ಇಷ್ಟೊತ್ತವರೆಗೂ ಯಾರೆಲ್ಲ ನನ್ನ ವೀಡಿಯೋನ ನೋಡಿದ್ದೀರಾ, ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ thank you so much. Next ವ್ಲಾಗಲ್ಲಿ ಸಿಗ್ತೀನಿ. Take care, bye bye.